ಪ್ರಭು ಕ್ರಿಸ್ತರಲ್ಲಿ ನನ್ನ ಪ್ರಿಯವಾದ ಸಹೋದರ ಸಹೋದರಿಯರೇ, ನಿಮ್ಮೆಲ್ಲರನ್ನು ಈ ವರ್ಷದ ಯೇಸುವಿನ ಪೂಜ್ಯ ಹೃದಯದ ವಾರ್ಷಿಕ ಮಹೋತ್ಸವಕ್ಕೆ ಪ್ರೀತಿಯಿಂದ ಆಹ್ವಾನಿಸುತ್ತೇನೆ. ಪ್ರಭು ಯೇಸುವಿನ ಪ್ರೀತಿ ನಮ್ಮೆಲ್ಲರಿಗೂ ಅತಿ ಉನ್ನತವಾದ ಒಂದು ಕೊಡುಗೆ. ಯೇಸುವಿನ ಈ ಪವಿತ್ರ ಪ್ರೀತಿಯಲ್ಲಿ ನಾವೆಲ್ಲರೂ ಬೆಳೆಯಲು, ಬಾಳಲು, ಆ ಪ್ರೀತಿಗೆ ನಾವೆಲ್ಲರೂ ಸಾಕ್ಷಿಗಳಾಗಿ ಜೀವಿಸಲು ಈ ಒಂದು ಹಬ್ಬವು ನಮಗೆ ವಿಶೇಷ ಕರೆಯ ನೀಡುತ್ತದೆ. ಆದುದರಿಂದ ನೀವೆಲ್ಲರೂ ಈ ನೊವೇನಾ ದಿವಸಗಳಲ್ಲಿ ದೇವರ ವಾಕ್ಯವನ್ನು ಧ್ಯಾನಿಸಿ ಮತ್ತು ನೀವು ಶುದ್ಧ ಮನಸ್ಸಿನಿಂದ ಯೇಸುವಿನ ಪೂಜ್ಯ ಹೃದಯದ ಹಬ್ಬವನ್ನು ಆಚರಿಸಲು ನಿಮ್ಮೆಲ್ಲರನ್ನೂ ಪ್ರೀತಿಯಿಂದ ಸ್ವಾಗತಿಸುತ್ತೇನೆ.